ಇವತ್ತಿನ ಕಾರ್ಯಕ್ರಮ ಏನಿದ್ರು ಎಂ ಎ ಖಾಲಿದ್ ಅವರಿಗೆ ಅಭೂತಪೂರ್ವ ಒಂದು ಸ್ವಾಗತ ಮತ್ತು ಸನ್ಮಾನ. ಅದು ಪ್ರಪಂಚದಲ್ಲೇ ಅತ್ಯಂತ ಉನ್ನತವಾದ ಒಂದು ಪ್ರಶಸ್ತಿಯನ್ನು ಅವರು ಕೊಟ್ಟಿ ಕೊಟ್ಟಿತ್ತು. ಅದರ ಅನುಕಂಪವಾಗಿ ನಾವೆಲ್ಲ ಅವರಿಗೆ ಒಂದು ಸನ್ಮಾನ ಮಾಡಿದ್ದೀವಿ. ಎರಡನೇದು ಚಾರಣ ಪುಸ್ತಕ, ಉಲ್ಲಾಸ ಮತ್ತು ಸಂತೋಷದ ಬಗ್ಗೆ, ಚಾರಣ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಯಾವ ಥರ ಮಾಡಿದ್ರೆ ನೆಮ್ಮದಿ ಅಂತಕ್ಕಂಥದ್ರ ಬಗ್ಗೆ ಸವಿಸ್ತಾರವಾಗಿ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದೀವಿ. ಪ್ರತಿಯೊಬ್ಬ.
ಸಂಸ್ಥೆಯ ಅತ್ಯಂತ ಉನ್ನತ ಅಂತಾರಾಷ್ಟ್ರೀಯ ಮಟ್ಟದ ಅಥವಾ ವಿಶ್ವಮಟ್ಟದ ಪ್ರಶಸ್ತಿ ಅಂತ ಹೇಳಿದ್ರೆ Bronze Wolf Award. Bharat Scout Guides ಪ್ರಾರಂಭ ಆಗಿ ಎಪ್ಪತ್ತೈದು ವರ್ಷ ಆಗಿದೆ. ಸ್ಕೌಟ್ ಗೈಡ್ಸ್ ಪ್ರಾರಂಭ ಆಗಿ ನೂರ ಹದಿನೇಳಕ್ಕೂ ಹೆಚ್ಚು ವರ್ಷಗಳಾಗಿವೆ. ಈ ನೂರ ಹದಿನೇಳು ವರ್ಷಗಳ ಇತಿಹಾಸದಲ್ಲಿ, ಭಾರತದ ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ ಈ ಒಂದು ಪ್ರಶಸ್ತಿ ಬಂದಿರೋದು ಒಂದು ಐದಾರು ಮಂದಿಗೆ ಮಾತ್ರ. ಈ ಹತ್ತು ವರ್ಷದಲ್ಲಿ ಯಾರಿಗೂ ಬಂದಿರಲಿಲ್ಲ. ಇವತ್ತು ನಮ್ಮ ರಾಜ್ಯದ ಸ್ಕೌಟ್ ಗೈಡ್ ಸಂಸ್ಥೆಯ ಆಯುಕ್ತರಾದ ಮಾನ್ಯ ಎಂ ಎ ಖಾಲಿದ್ ಅವರು ಇವ್ರಿಗೆ ಬಂದಿರೋದು ನಮಗೆಲ್ಲ ಭಾಳ ಸಂತೋಷ ತಂದಿದೆ. ಅವರು ಈ ಲಾಲ್ ಬಹದ್ದೂರ್ ಶಾಸ್ತ್ರಿ ಮೌಂಟನೇರಿಂಗ್ ಇಂಜಿ ಸಂಸ್ಥೆಯ ಉಪಾಧ್ಯಕ್ಷರಿದ್ದಾರೆ. ಅದರ ಜೊತೆಯಲ್ಲಿ ಅವರು ಆ್ಯಕ್ಟಿವ್ ಆಗಿದ್ದಾರೆ. ಹೀಗಾಗಿ ಸಂಸ್ಥೆಯ ಪದಾಧಿಕಾರಿಗಳು ರಾಮಚಂದ್ರ ಅವ್ರ ನೇತೃತ್ವದಲ್ಲಿ ಅವರಿಗೆ ಇವತ್ತು ಸನ್ಮಾನವನ್ನು ಇಟ್ಕೊಂಡಿದ್ರು. ನಾನು ಭಾಳ ಸಂತೋಷದಿಂದ ಭಾಗವಹಿಸಿದ್ದೇನೆ. ಸ್ಕೌಟ್ ಗೈಡ್ಸ್ ಬೆಳೀಲಿಕ್ಕೆ ಭಾಳ ಸಹಾಯ ಮಾಡಿದ್ದಾರೆ ಖಾಲಿದವರು. ಸರ್ಕಾರಗಳು, ಸಮಾಜ, ಕರ್ನಾಟಕದಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಮತ್ತು ಉನ್ನತ ಶಿಕ್ಷಣ ಇಲಾಖೆ, ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ, ರಾಜ್ಯಪಾಲರಿಂದ ಹಿಡಿದು ಎಲ್ಲರೂ ಸಹಾಯ ಮಾಡಿದ್ದಾರೆ.